ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ. ತುಂಬ ದಿನ ಆಯಿತು ಲೈವೇ ಬಂದಿಲ್ಲ ನಾನು, ಇವಾಗ ಬಂದಿದ್ದೀನಿ. ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಐಡಲ್ ಇರಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಸಪೋರ್ಟ್ ಮೆಸೇಜ್ ಹಾಕಿ, ಎರಡಲ್ಲಿರಬೇಡಿ. ಓ ಹಾಂ, ಜಾಯ್ನ್ ಆಗಿ, ಜಾಯ್ನ್ ಆಗಿ. ಹೈಡಲ್ಲಿರಬೇಡಿ, ಬೇಗ ಬೇಗ ಜಾಯ್ನ್ ಆಗಿ, ಸಪೋರ್ಟ್ ಮೆಸೇಜ್ ಹಾಕಿ. ಊಟ ಆಯ್ತಾ ಎಲ್ರದು? ಹಾಯ್ ಬ್ರದರ್, ಹಾಯ್. ಊಟ ಆಯ್ತಾ? ಏನು ಮಾಡ್ತಾಯಿದ್ದೀರಾ? ಊಟ ಆಯ್ತಾ? ಆಯಿತು ಬ್ರದರ್, ಆಯಿತು. ನಿಮ್ದು ಆಯ್ತಾ? ಏನು ಮಾಡ್ತಾಯಿದ್ದೀರಾ? ಅಮ್ಮ ಊರಲ್ಲಿ ಬ್ರದರ್, ಅಮ್ಮ ಊರಲ್ಲಿದ್ದೀವಿ ಇನ್ನು. ಇವಾಗೆಲ್ಲ ಕಾರ್ಯ ಮುಗಿದು ನೋಡಿ, ಮುಡಿ ತೆಗೆಸವು, ಅಮ್ಮಗೆ ದೇವ್ರು ಹೊರಸವು, ಎಲ್ಲ ಕಾರ್ಯನೂ ಮುಗಿದು ಇನ್ನು ಅಮ್ಮ ಊರಲ್ಲೇ ಇದ್ದೀನಿ. ಓ ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. ಜಾಯ್ನ್ ಆಗಿ. Like done. Thank you brother, thank you so much. Like ಕೊಟ್ಟಿದ್ದಕ್ಕೆ thank you so much. ಏನು ಮಾಡ್ತಾ? ಊಟ ಆಯಿತಾ? ಆಯಿತು, ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಕೃಷ್ಣ ಬ್ರದರ್, ಊಟ ಆಯಿತು. ನಿಮ್ದು ಆಯಿತಾ? ಏನು ಮಾಡಿದ್ದೀರಾ ಊಟಕ್ಕೆ? ಹೋಯ್ ಹೋಯ್ ಹೋಯ್.
ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ತುಂಬ ದಿನ ಆಯಿತು ಲೈವೇ ಬಂದಿಲ್ಲ ನೋಡಿ, ಒಂದು 15 ದಿನ ಆಯ್ತೇನೋ ಬಿಟ್ಟು. ಬರೀ ಕೆಲಸನ ಆಯಿತು ಇವಾಗ. ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ ಅಂತ ಮಾಡ್ತಾಯಿದ್ದೀನಿ ನೋಡಿ. ಪಾಪ ಎಲ್ಲರೂ ಕೇಳ್ತಾಯಿದ್ರು ಲೈವ್ ಮಾಡಿ, ಲೈವ್ ಮಾಡಿ ಅಂತ ಹೇಳಿ. ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸಪೋರ್ಟ್ ಮೆಸೇಜ್ ಹಾಕಿಪ್ಪ. ನಮಸ್ತೆ, ನಮಸ್ತೆ ಮಲ್ಲಪ್ಪ ಬ್ರದರ್, ನಮಸ್ತೆ. ಊಟ ಆಯಿತಾ? ಏನು ಮಾಡ್ತಾಯಿದ್ದೀರಾ? ಊಟ ಆಯಿತಾ? ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಏನು ಮಾಡಿದ್ದೀರಾ ಊಟಕ್ಕೆ? ಅಕ್ಕ, ನಿಮ್ಮ ಊರು ಯಾವುದು ಅಕ್ಕ? ನಮ್ಮದು ಗದಗ ಹತ್ರ ಮಾಚಿನಹಳ್ಳಿ ಅಂತ ಬ್ರದರ್. ನಾವು ಬೆಂಗಳೂರಲ್ಲಿ ಇರ್ತೀವಿ. ಇವಾಗ ಬಂದಿದ್ದೀನಿ ಇಲ್ಲಿ ಊರಿಗೆ. ನಮ್ಮ ಚಿನ್ನಿ ಮುಡಿ ತೆಗ್ಸೋದು ಮತ್ತು ದೇವರು ಹೊರಸೋ ಕಾರ್ಯಕ್ರಮ ಇತ್ತು ನಮ್ಮಮ್ಮಗೆ. ಇವಾಗ ಊರಿಗೆ ಬಂದಿದ್ದೀನಿ ನೋಡಿ. Thank you brother, like ಕೊಟ್ಟಿದ್ದಕ್ಕೆ thank you so much. Hi Ravi brother, hi. ಊಟ ಆಯ್ತಾ? ಏನು ಮಾಡ್ತಾಯಿದ್ದೀರಾ? ನಾವು ಬೆಂಗಳೂರಲ್ಲಿ ಇರೋದು. ಹೌದಾ ಬ್ರದರ್? ಯಾವ ಏರಿಯಾದಲ್ಲಿ ಇರ್ತೀರಾ? ಯವ್ವ ಹುಲಿಗವ ನೋಡಿಲಿಕ್ಕೆ. ಎಲೆಕ್ಟ್ರಾನ್ ಸಿಟಿ, ಹೌದಾ? ನಾವು ದೊಡ್ಡ ಬೊಮ್ಮಸಂದ್ರ brother. Like, thank you brother, thank you so much. ಹುಲಿಗ ಹೆಂಗೆ ಗೊತ್ತವಳು?
ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಅಮ್ಮ ಎದಕ್ಕೋದ್ಲು? ಅವ್ವ ಎದಕ್ಕೋದ್ಲು? ಎದಕ್ಕೋದ್ಲ ಅವ್ವ?
ಗೊತ್ತಿಲ್ಲ.
ಜಾಯ್ನ್ ಆಗಿ, ಜಾಯ್ನ್ ಆಗಿ ಬೇಗ ಬೇಗ. ಬಂದ್ಲೋ.
ಸುಮ್ ಕುಂದಿರು.
ಆಗಿ ಜಾಯಿನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ. Hi hi brother, hi. Hi ರೀ, ಹಾಯ್ ಬ್ರದರ್, ಹಾಯ್. ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಹೌದಾ ಬ್ರದರ್, ಯಾಕೆ ಲೈವ್ಗೆ ಬಂದಿಲ್ಲ, ಏನಾಯಿತು? ಏನಿಲ್ಲ ಬ್ರದರ್, ಅಮ್ಮಗೆ ದೇವ್ರು ಹೊರ್ಸೋದು ಮತ್ತು ನಮ್ಮ ಚಿನ್ನಿ ಜವಳ ತಗ್ಸೋದು ಇತ್ತಲ್ವ, ಹಾಗಾಗಿ ಬರೋಕ್ಕೆ ಟೈಮ್ ಸಿಕ್ಕಿಲ್ಲ ನೋಡಿ. ಇವತ್ತು ಬಂದಿದ್ದೀನಿ, ಇವಾಗ ಟೈಮ್ ಸಿಕ್ಕಿದೆ. ಇವಾಗ ಹಂಗೆ ನಮ್ಮ ಕೌಶಿಕನ ಬರ್ತಡೇ ಮತ್ತು ಇಲ್ಲಿ ಹಬ್ಬ ಮತ್ತು ನಮ್ಮ ಚಿನ್ನಿ ಜವಳ ತೆಗ್ಸೋದು ಎಲ್ಲ ಮೇಲೆ ಮೇಲೆ ಕೆಲಸ ಅಂತೂ ತುಂಬಾ ಇತ್ತು. ಹಾಗಾಗಿ ಟೈಮೇ ಸಿಕ್ಕಿಲ್ಲ ನನಗೆ. ಇವತ್ತಿಲಿಂತ್ರ ಡೈಲಿ ಬರುತ್ತೆ ನೋಡಿ ವಿಡಿಯೋ 5:30ಗೆ. ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಸೂಪರ್ ಆಗಿದ್ದೀವಿ ಬ್ರದರ್, ನೀವು ಹೇಗಿದ್ದೀರಾ? ಅಮ್ಮ ಮನೆಯಲ್ಲಿ ಬಂದಿದ್ದೀನಲ್ವ, ಇವಾಗ ಕೆಲಸನೇ ಆಗಿಬಿಡ್ತು.
ನಮ್ದೇನೋ ಆಚೆ ಕಡೆ ಮನಿ ಇತ್ತಂತ. ನಾನು ರೆಡಿ ಆಗೋ ಮುಂದೆ ಏನ?
ನವ್ಯಾ, ಬಾಲೆ.
ಆಯಿತು ಬ್ರದರ್, ಆಯಿತು. ನಿಮ್ದು ಆಯಿತಾ? ಏನು ಮಾಡಿದ್ದೀರಾ ಊಟಕ್ಕೆ ನೀವು? ನಿಮ್ಮದು ಚಾನಲ್ ಇದೆಯಾ ಬ್ರದರ್? ಏನಂತ ಇದೆ ಹೇಳಿ. ನೀವು ಸಬ್ಬಾಗಿ ನನಗೆ ಕಮೆಂಟ್ ಹಾಕಿ, ನಾನು ಅಲ್ಲಿಂತ್ರ ಜಾಯ್ನ್ ಆಗ್ತೀನಿ. ಚಾನಲ್ ಏನು ನಿಮ್ಮದು?
ನೀ ನಮ್ಗೆ ಕರ್ಯಾಕ್ ಬರ್ಬೇಕಂತ.
ಹ್ಞೂ, ಹೌದಾ?
ಯಾವ ನೀವು?
ಸಬ್ಬಾಗಿ ನನಗೊಂದು ಕಮೆಂಟ್ ಹಾಕಿ, ನಾನು ಅಲ್ಲಿಂತ್ರ ಕನೆಕ್ಟ್ ಆಗ್ತೀನಿ ನಿಮಗೆ.
ನೀವು ಅಲ್ಲಿ ಅಂದ್ರೆ ನಾನು ವಿದ್ಯಾಪುರ್ಗ ನೀನು ಎದಕ್ಕೆ ಕರ್ಯಾಕ್ ಬಂದ್ರೆ ನಾನು ಹಿಂಗ ಒಲೆ ಅಂತೀನಿ. ನೀವು ವಿದ್ಯಾಪುರ್ಗ ಹೋಗಿ ಬಾರ ನೀನು. ಎಲ್ಲರಿಗೂ ಹೇಳಂತಾರ.
ನೀವು ಲೈವ್ ಬರ್ತೀರಾ ಬ್ರದರ್? ಸಬ್ ಆಗಿದ್ದೀನಿ ಆಲ್ರೆಡಿ. ಹೌದಾ? Thank you brother, thank you so much. Hi hi Sachin brother, hi. ಊಟ ಆಯ್ತಾ? ಏನು ಮಾಡ್ತಾ ಇದ್ದೀರಾ? ಹಾಯ್.
ಮತ್ತೀಗ ಆಚೆ ಕಡೆ ಮನ್ಯಾಗ ಅವ್ರಿಗೂ ರೊಟ್ಟಿ ಮಾಡ್ಕೊಡೋದಿಲ್ಲ, ಯಾರು ಇಲ್ಲ, ಅದಕ್ಕೆ ಅಲ್ಲಿ ನೋಡು ನೀ ಮತ್ ನಮ್ಮ
ಓಕೆ ಬ್ರದರ್, ಲೈವ್ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ಬರ್ತೀನಿ. ಬಾಯ್ ಎಲ್ರಿಗೂ, bye. Thank you so much. ಇಷ್ಟೊತ್ತಿನ ಮಟ್ಟ ಸಪೋರ್ಟ್ ಮಾಡಿದ್ದೀರಾ ಎಲ್ಲರೂ, thank you so much, bye.
ನೀವೇ ಎಲ್ಲ ಕೇಂದ್ರ ಈಗ ನಾತ್ರಾಗಿತ್ತಂತ ಕರೆಕ್ಟ್.
ಬೆಕ್ಕಿನ.